So K P S C ಕಡೆಯಿಂದ ಒಂದು ಹೊಸ ಪತ್ರಿಕಾ ಪ್ರಕಟಣೆಯನ್ನು ಹೊರಬಿಟ್ಟಿದ್ದಾರೆ. ಸೊ ನೋಡೋಣ ಅದನ್ನು, ಅದ್ರ ಬಗ್ಗೆ ಡೀಟೇಲ್ಸು. ಸೊ ದಿನಾಂಕ ಹದಿಮೂರು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರ ನೋಟಿಫಿಕೇಶನ್ ಸಂಖ್ಯೆಯ ಪ್ರಯುಕ್ತ ಗ್ರೂಪ್ ಬಿ ಹುದ್ದೆಗಳಿಗೆ ದಿನಾಂಕ ಹದಿನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಮತ್ತು ಹದಿನೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಕನ್ನಡ ಭಾಷೆ ಪರೀಕ್ಷೆ ಮತ್ತು ಜಿ ಕೆ ಪೇಪರ್ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ನಡೆಸಬೇಕಾಗಿತ್ತು. ಅದು ಕೂಡ ಎಲ್ಲ ಎಕ್ಸಾಮ್ ಸೆಂಟರ್ ಕೂಡ ಹಂಚಿಕೆಯನ್ನು ಮಾಡಲಾಗಿತ್ತು. ಆದರೆ ಈಗ ಒಂದು ದಿಢೀರನೆ ಒಂದು ಪತ್ರಿಕಾ ಪ್ರಕಟಣೆ ಆಚೆ ಬಂದಿರೋದ್ರಿಂದ ದಿನಾಂಕ ಹತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ಕರ್ನಾಟಕ ಸರ್ಕಾರದ ರಾಜ್ಯ ಸಿವಿಲ್ ಸೇವಾ ಏನು ಗ್ರೂಪ್ ಬಿ, ಗ್ರೂಪ್ ಸಿ ಹುದ್ದೆಗಳಿಗೆ
ನೇರ ನೇಮಕಾತಿ ಮೂಲಕ ಭರ್ತಿ ಮಾಡಲು ಈಗಾಗಲೇ ಹೊರಡಿಸಲಾಗಿರುವ ಅಧಿಸೂಚನೆಗಳಿಗೆ ಮತ್ತು ಮುಂದಿನ ಒಂದು ವರ್ಷಗಳ ಕಾಲ ಹೊರಡಿಸುವ ಅಧಿಸೂಚನೆಗಳಿಗೆ ಎಲ್ಲ ಪ್ರವರ್ಗಗಳಿಗೂ ಒಂದು ವರ್ಷ, ಮೂರು ವರ್ಷ ಏಜ್ ರಿಲ್ಯಾಕ್ಸೇಷನ್ ಕೊಡೋದ್ರಿಂದ ಅಂತಹ ಅಭ್ಯರ್ಥಿಗಳು ಆ ಈಗಾಗಲೇ ಹೊರಡಿಸಿರುವ ಹುದ್ದೆಗಳಿಗೆ ಅಪ್ಲೈ ಮಾಡೋದಕ್ಕೆ ಈಗ ಅವ್ರಿಗೆ ಸಮಯ ಬೇಕಾಗಿರೋದ್ರಿಂದ, ಈ ಗ್ರೂಪ್ ಬಿ ಎಕ್ಸಾಮ್ಗೂ ಕೂಡ ಅವ್ರು ಅಪ್ಲೈ ಮಾಡಬೇಕಾಗಿರೋದ್ರಿಂದ ಈ ಗ್ರೂಪ್ ಬಿ ಎಕ್ಸಾಮ್ನ ಪೋಸ್ಟ್ಪೋನ್ ಮಾಡಿದ್ದಾರೆ.
ಸೊ ಅದೇ ಏಜ್ ರಿಲ್ಯಾಕ್ಸೇಷನ್ದು ಏನು ಒಂದು ಸರ್ಕಾರ ಆದೇಶ ಹೊರಡಿಸಿದ್ದೋ ಅದರ ಆಧಾರದ ಮೇಲೆ ಈಗ ಹೊಸದಾಗಿ ಅರ್ಜಿ ಸಲ್ಲಿಸಲು ಅವಕಾಶ ನೀಡಬೇಕಾಗಿರೋದ್ರಿಂದ ದಿನಾಂಕ ಹದಿನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಕನ್ನಡ ಭಾಷೆ ಪರೀಕ್ಷೆ, ದಿನಾಂಕ ಹದಿನೈದು ಎರಡು ಸಾವಿರದ ಇಪ್ಪತ್ನಾಲ್ಕು ಹದಿನೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಮುಂದೂಡಲಾಗಿದೆ. ಸದರಿ ಅಧಿಸೂಚನೆ ಹುದ್ದೆಗಳಿಗೆ ಇತರ ದಿನಾಂಕಗಳಲ್ಲಿ ನಿಗದಿಪಡಿಸಲಾಗಿದ್ದ ನಿರ್ದಿಷ್ಟ ಪತ್ರಿಕೆಗಳ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಸಹ ಮುಂದೂಡಲಾಗಿದೆ. ಅಂದರೆ
ಬಿ ಬಿ ಎಂ ಪಿ ಮತ್ತು ವಾಟರ್ ಡಿಪಾರ್ಟ್ಮೆಂಟ್ ಅಸಿಸ್ಟೆಂಟ್ ಇಂಜಿನಿಯರ್ ಆಗಿರ್ಬೋದು, ಆಮೇಲೆ ಕೈಗಾರಿಕಾ ಹುದ್ದೆಗಳದಾಗಿರ್ಬೋದು, ಹಾಗೆ ಯಾವುದಾದ್ರು ಕಾಲ್ ಮಾಡಿದ್ರು ಬಿ ಗ್ರೂಪ್ದು ಅದೆಲ್ಲ ಕೂಡ ಪೋಸ್ಟ್ಪೋನ್ ಆಗಿದೆ.
ಸರ್ಕಾರದ ಆದೇಶದಂತೆ ವಯೋಮಿತಿ ಸಡಿಲಿಕೆ ನೀಡಿ ಅಭ್ಯರ್ಥಿಗಳು ಹೊಸದಾಗಿ ಅರ್ಜಿ ಸಲ್ಲಿಸಲು ಕಾಲಾವಕಾಶ ಮುಕ್ತವಾದ ನಂತರ ಪರಿಷ್ಕೃತ ದಿನಾಂಕಗಳನ್ನು ತಿಳಿಸಲಾಗುವುದು ಅಂತ ಕೆ ಪಿ ಎಸ್ ಸಿ ನಮಗೆ ಎಲ್ಲರೂ ಕೂಡ ಒಂದು ಹೊಸ ಪ್ರಕಟಣೆಯನ್ನು ತಿಳಿಸಿದೆ. ಸೊ ಏನು ಏಜ್ ರಿಲ್ಯಾಕ್ಸೇಷನ್ ಕೊಟ್ಟಿದ್ದಾರೋ, ಅಭ್ಯರ್ಥಿಗಳು ಯಾರ್ಯಾರು ಇದ್ದಾರೋ ಅವರೆಲ್ಲ ಹೊಸದಾಗಿ ಅರ್ಜಿನ ಸಲ್ಲಿಸೋ ತನಕ ಈ ಎಕ್ಸಾಮ್ ಪೋಸ್ಟ್ಪೋನ್ ಮಾಡಿದ್ದಾರೆ ಅಂತ ಒಂದು ಸರ್ ಕೆ ಪಿ ಎಸ್ ಸಿ ಕಡೆಯಿಂದ ಒಂದು ಹೊಸ ಪ್ರಕಟಣೆ ಬಂದಿದೆ. ಸೊ ಆದಷ್ಟು ಎಲ್ಲ ವಿದ್ಯಾರ್ಥಿಗಳಿಗೆ ಇದನ್ನು ಶೇರ್ ಮಾಡಿ. ಯಾರ್ಯಾರು ವಯೋಮಿತಿ ಸಡಿಲಿಕೆ ಒಳಗಡೆ ಬರ್ತೀರೋ ಅವ್ರಿಗೆ ಆದಷ್ಟು ಇದನ್ನು ಶೇರ್ ಮಾಡಿ. ಅವರೆಲ್ಲ ಕೂಡ ಇದನ್ನು ಸದುಪಯೋಗ ಪಡಿಸ್ಕೊಂಡು ಎಲ್ಲ ಎಕ್ಸಾಮ್ಗೆ ಅಪ್ಲೈ ಮಾಡಿ. ಸೊ ಅದರ ಡೇಟನ್ನು ಇನ್ನು ಕೆಲವೇ ದಿನಗಳಲ್ಲಿ ಬಿಡ್ತಾರೆ. ಸೊ ಇದೇ ಥರ ಹೆಚ್ಚಿನ ಅಪ್ಡೇಟ್ಗಳಿಗೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.